Hi hello ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಮಸ್ತ್ ಅದಿರ ಅಂತ ಅನ್ಕೊಂಡೀನಿ. Welcome back to Uttara kannadati Anusha YouTube channel. ನೋಡ್ರಿ, ಈಗ ಒಂದು ಗುಡ್ ನ್ಯೂಸ್ ಕೊಡ್ಬೇಕು ಅಂತಂದ್ರೆ ಫಸ್ಟಿಗೆ ನಿಮ್ಗೆ ಎಲ್ಲರಿಗೂ ಗುಡ್ ನ್ಯೂಸ್ ಕೊಟ್ಬಿಡ್ತೀನಿ. ಸೊ ಯಾಕಂದ್ರೆ ಲಾಂಗ್ ಭಾಳ ಗ್ಯಾಪ್ ತೊಗೊಂಡ್ಬಿಟ್ಟೆ ನಾನು ಈಗ ಬ್ಲಾಗ್ ಮಾಡೋಕೆ. ಸೊ ಅದಕ್ಕೆ ನಿಮ್ಗೆ ಗೊತ್ತಿರಲಿ ಅಂಥೇಳಿ ನಂಗೆ ಈಗ ಬೇಬಿ ಬಾಯ್ ಆಗೈತಿ. ಸೊ ಅದನ್ನು ನಿಮ್ಗೊಂದು ಗುಡ್ ನ್ಯೂಸ್ ಹೇಳಿ ಈಗ ನೆಕ್ಸ್ಟ್ ಏನು ಹೇಳಕ್ಕೆ ಹೊರಟೀನಿ ಅಂತ, ಯಾಕಂದ್ರೆ ಲಾಂಗ್ ತೊಗೊಂಡಿದ್ದಕ್ಕೆ ಈಗ ನನ್ನ ಲೈಫ್ ಅಪ್ಡೇಟ್ ನಿಮ್ಗೆ ಕೊಡಾತೀನಿ. ಯಾಕೆ ಇಷ್ಟು ದಿವಸ ನಾನು ಬ್ಲಾಗ್ ಮಾಡಿರಲಿಲ್ಲ, ಏನು ರೀಸನಿಂಗ್ ಮಾಡಿರಲಿಲ್ಲ. ಎಲ್ಲರೂ ಈಗ ಒಂದಿಷ್ಟು ಜನ ಬ್ಲಾಗರ್ಸ್ ಎಲ್ಲ ಇದು ಮಾಡ್ತಾರೆ, ಡಿಲೆವರಿ ಜರ್ನಿ ಯಾವ್ಯಾವ ಥರ ಆಕೈತಿ, ಹೆಂಗೆ ಹೆಂಗೆ ಆಕೈತಿ, ಆಮೇಲೆ ಪ್ರೆಗ್ನೆನ್ಸಿ ಜರ್ನಿ ಅಂತ ಹೇಳಿ ಮಾಡ್ತಾರೆ. ಬಟ್ ನಾ ಮಾಡಿರಲಿಲ್ಲ, ಏನು ರೀಸನಿಂಗ್ ಮಾಡಿರಲಿಲ್ಲ ಅಂತ ಹೇಳಿ ನಿಮ್ಗೆ ಹೇಳ್ತೀನಿ. ಪ್ರೆಗ್ನೆನ್ಸಿ ಜರ್ನಿ ಹೇಳ್ತೇನೆ ನಿಮ್ಗೆ, ಯಾವ ಥರ ಆಗಿತ್ತು, ಹೆಂಗಾಗಿತ್ತು, ಏನು ಅಂತ ಹೇಳಿ. ಜಾಸ್ತಿ ನಂಗೆ ಬ್ಲಾಗ್ ಮಾಡೋಕ್ಕೆಲ್ಲ ಟೈಮ್ ಸಿಗ್ತಿರ್ಲಿಲ್ಲ. ಯಾಕಂತಂದ್ರೆ ಈಗ ಪ್ರೆಗ್ನೆನ್ಸಿ ಇದ್ದವ್ರಿಗೆ ಗೊತ್ತಿರುತ್ತೆ ಯಾವ ಥರ ಸಿಕ್ಕಿರ್ತೈತಿ. ಸ್ಟಾರ್ಟಿಂಗ್ ಎಲ್ಲ 3 ತಿಂಗಳು ಯಾವ ಥರ ಎಲ್ಲ ನಾನು ಅನುಭವಿಸಿದೆ ಏನು ಅಂತ ಹೇಳಿ. ಮತ್ತು ಇನ್ನೊಂದು ಮೇನ್ ರೀಸನ್ ಏನು ಅಂತಂದ್ರೆ ನನಗೆ 2 ಮಿಸ್ ಕ್ಯಾರೇಜ್ ಆಗಿತ್ತು. ಸೊ ಆ ರೀಸನ್ನಿಗೆ ನನಗೆ ಅದೊಂಥರ ಫುಲ್ ಕಂಪ್ಲೀಟ್ ಆಗಲಿ ಜರ್ನಿ, ಆಮೇಲೆ ನಾನು ನಮ್ಮ ಬ್ಲಾಗ್ ಅಂದ್ರೆ ಯೂಟ್ಯೂಬ್ ಫ್ಯಾಮ್ಲಿಗೆ ಹೇಳೂನು, ಬ್ಲಾಗ್ ಮಾಡೋನು ಇದ್ರ ಬಗ್ಗೆ ಅಂತ ಹೇಳಿ ಅಂದ್ಕೊಂಡಿದ್ದೆ. ಸೊ ಅದಕ್ಕೆ ಎಲ್ಲೂ ಪರ್ಸ್ನಲಾಗಿ ಅದನ್ನು ಹೇಳಕ್ಕೆ ನಂಗೆ ಇಷ್ಟ ಇರಲಿಲ್ಲ, ಬಟ್ ಹೇಳಾತೀನಿ ನಿಮ್ಗೆ. ಸೊ ಅದಕ್ಕೆ ಮಿಸ್ ಕ್ಯಾರೇಜ್ ಆಗಿದ್ದಕ್ಕನ ಈಗ ನಾನು ಈ ಇದನ್ನೆಲ್ಲ ಪ್ರೆಗ್ನೆನ್ಸಿ ಜರ್ನಿದು ನಾ ಬ್ಲಾಗ್ ಮಾಡಲಿಲ್ಲ. ಆದರೂ ಒಂದಿಷ್ಟು ಎಷ್ಟಾಗುತ್ತೆ ಶಾರ್ಟ್ಸ್ ಮತ್ತು ಬ್ಲಾಗ್ ಒಂದೆರಡು ಬಿಟ್ಟಿನಿ. ಸೊ ಎಷ್ಟು ಆಕ್ಕೈತಿ ಅಷ್ಟು, ಯಾಕಂದ್ರೆ ಗಣೇಶನ ಹಬ್ಬದ್ದು ಮತ್ತು ಗೌರಿ ಶುಕ್ರ ಗೌರಿದು ಅದೆಲ್ಲ ಮಿಸ್ ಮಾಡಬಾರ್ದು ಅಂತ ಅಂದ್ಕೊಂಡನ ಮಾಡಿದ್ದೆ ಅವನ್ನೆರಡು. ಎಷ್ಟಾಗುತ್ತೆ ಅಷ್ಟು ಕಷ್ಟಪಟ್ಕೊಂಡು ಇಷ್ಟಪಟ್ಟು ಮಾಡಿದ್ದೆ. ಸೊ ಈ ಎಲ್ಲ ಶಾರ್ಟ್ಸು ಬಿಡ್ತಿದ್ದೆ, ಎಷ್ಟೆಷ್ಟು ಅಂದ್ರೆ ಟೈಮ್ ಸಿಗ್ತಿತ್ತು ನಂಗೆ, ಯಾವಾಗ ಯಾವಾಗ ಸಿಗ್ತಿತ್ತು ಅವಾಗ ಅವಾಗ ಮಾಡೇನಿ. ಆಮೇಲೆ ಇನ್ನೊಂದು ಏನು ಅಂತಂದ್ರೆ ಡಾಕ್ಟ್ರೂ ಬಟ್ ಫುಲ್ ಬೆಡ್ ರೆಸ್ಟ್ ಏನು ಹೇಳಿರಲಿಲ್ಲ ನನಗೆ. ಜಸ್ಟ್ ವಾಕ್ ಮಾಡೋದು, ಆಮೇಲೆ ಫುಡ್ ಒಳಗೆ ಡಯೆಟ್ ಮಾಡೋದು. ಮೇನ್ ನನಗೇನಿತ್ತು ಅಂತಂದ್ರೆ ಥೈರಾಯ್ಡ್ ಶುಗರ್. ಈಗ ಥೈರಾಯ್ಡ್ ಶುಗರ್ ಅನ್ನೋದು ಒಂಥರ ಕಾಮನ್ ಆದಂಗೆ ಆಗ್ಬಿಟ್ಟೈತಿ. ಹಾರ್ಮೋನ್ಸ್ ಇನ್ಬ್ಯಾಲೆನ್ಸ್ ಆಗಿಬಿಡುತ್ತೆ ಅಂತಂದ್ರೆ ಥೈರಾಯ್ಡ್ ಬರ್ತೈತಿ. ಏನಾರ ಶುಗರ್ ನಿಮ್ಮ ಮನೆಯೊಳಗೆ ಹಿಂದೆ ಯಾರಿಗಾರ ಇತ್ತಪ್ಪ, ಒಂದು ಸ್ವಲ್ಪ ಏನಾರ ಏಜ್ ಏನಾರ ಆಗಿತ್ತು 28 ಮ್ಯಾಲೆ ಅಂತಂದ್ರೆ ಶುಗರ್ ಅಂತೂ ಪ್ರೆಗ್ನೆನ್ಸಿ ಟೈಮ್ನಾಗ ಬಂದುಬಿಡ್ತೈತಿ, ಶುಗರ್ BP. But ನಂಗೆ BP ಇರಲಿಲ್ಲ, BPನೂ ಇಲ್ಲ, ಈ ಕಡೆ PCOD problem ಏನೂ ಇರಲಿಲ್ಲ ನನಗೆ. ಬಟ್ ಅದು ಯಾಕಾಗಿತ್ತು ಏನಾಗಿತ್ತು ಅಂತ ಹೇಳಿ ನಂಗೆ ಗೊತ್ತಿರಲಿಲ್ಲ ಮಿಸ್ಕ್ಯಾರೇಜ್. ಸೊ ಬಟ್ ಇದನ್ನ ಎಷ್ಟು ನಾನು ಕಾಪಾಡ್ಕೊಳಕ್ಕಾಗತ್ತೆ, ನನಗೆ ಎಷ್ಟು ಪ್ರೊಟೆಕ್ಷನ್ ಮಾಡೋಕ್ಕಾಗತ್ತೆ, ಆ ಥರ ಎಲ್ಲ ನಾನು ಟೇಕ್ ಕೇರ್ ಮಾಡ್ಕೊತ ಬಂದೆ. ಮೇನ್ ಅಂತಂದ್ರೆ ನಾನು ಹೊರಗಿನ ಫುಡ್ ಅವಾಯ್ಡ್ ಮಾಡಿದೆ. ಯಾಕೆ ಅಂತಂದ್ರೆ ಈಗ ನಮ್ಗೆ ಬೇಬಿ ಬೇಕು, ನಂಗೆ ಪ್ರೆಗ್ನೆನ್ಸಿ ಜರ್ನಿ ಒಳಗೆ ಏನೂ ಇಶ್ಯೂಸ್ ಆಗಬಾರ್ದು. ಮೊದಲೇ ಇಶ್ಯೂಸ್ ಆಗ್ತಿರುತ್ತೆ, ವಾಮಿಟ್ ಆತ, ಈ ಕಡೆ ಹೊಟ್ಟೆ ನೋವು, ಪೇನ್, ಅದು ಒಂದು ಸ್ವಲ್ಪ ಎಲ್ಲ ವೇರಿಯೇಷನ್ ಆಗ್ತಿರ್ತೈತಿ ಶುಗರ್ ಇದ್ದವ್ರಿಗೆ. ಸೊ ಆ ಥರ ಎಲ್ಲ ಆಮೇಲೆ ಮಂತ್ಲಿ ಮಂತ್ಲಿ ಎಲ್ಲ ತೋರಿಸ್ಕೊಳ್ಳೋದು, ಅದೆಲ್ಲ ಪ್ರೊಸೆಸ್ ನಡೀತಿರ್ತೈತಿ. ಅದೇ ಸಿಕ್ಕೊಳಗನ ಮತ್ತು ನನಗೆ ಬ್ಲಾಗ್ ಅಂತೂ ಮಾಡೋಕ್ಕಾಗಲೇ ಇಲ್ಲ. ಸೊ ಆ ಥರ ನನ್ನ ಜರ್ನಿ ಎಲ್ಲ ಸ್ಟಾರ್ಟ್ ಆತು. ಬಟ್ ಜರ್ನಿ ಎಲ್ಲ ಮಸ್ತ್ ಎಂಜಾಯ್ ಮಾಡಿದೆ. ಯಾಕಂದ್ರೆ ಒಂದೊಂದೂ ಫ್ಯಾಮ್ಲಿ ಸಪೋರ್ಟ್ ಅದೆಲ್ಲ ಇಂಪಾರ್ಟೆಂಟ್ ಆಕೈತಿ ಪ್ರೆಗ್ನೆನ್ಸಿ ಟೈಮ್ನಾಗ ವುಮೆನ್ಸಿಗೆ. ಸೊ ಎಲ್ಲರೂ ನಂಗೆ ಸಪೋರ್ಟ್ ಮಾಡಿದ್ರು. ಈ ಕಡೆ ನಮ್ಮ ಹಸ್ಬೆಂಡ್ ಮನೆ, ಆಮೇಲೆ ನಮ್ಮ ಮಮ್ಮಿ ಮನಿದು ಎಲ್ಲರೂ ಸಪೋರ್ಟ್ ಮಾಡಿದ್ರು. ಸೊ ಆ ಥರ ಎಲ್ಲ ನನ್ನ ಜರ್ನಿ ಎಲ್ಲ ಸ್ಟಾರ್ಟ್ ಆತು. ಇನ್ನು ಮೇನ್ ಅಂತಂದ್ರೆ ಪ್ರೆಗ್ನೆನ್ಸಿ ಫಸ್ಟ್ ಮಂತಿಂದ 3 ಮಂತ್ಸಿದ್ದು ಹೆಂಗಿತ್ತು ಅಂತಂದ್ರೆ, ನಂಗೆ ಫಸ್ಟ್ ಮಂತನ ಹೆಂಗೆ ಗೊತ್ತಾತು ಅಂತಂದ್ರೆ, ಫಸ್ಟಿಗೆ ನಾ ಯಾಕಂದ್ರೆ ನಾವು ಟ್ರಿಪ್ ಪ್ಲ್ಯಾನ್ ಮಾಡಿದ್ವಿ. ಮೇನ್ ಅಂತಂದ್ರೆ ಕೇರಳಕ್ಕೆ ಹೋಗ್ಬೇಕು, ಊಟಿ ಅದೆಲ್ಲ ಒಂದು ಸ್ವಲ್ಪ ಪ್ಲ್ಯಾನ್ ಹಾಕಿದ್ವಿ. ಸೊ ಸಡನ್ನಾಗಿ ಹೋಗ್ಬೇಕು ಅಂತಿದ್ದಾಗ ನಂಗೆ ಪೀರಿಯಡ್ ಆಗಲಿಲ್ಲ. ಸೊ ಹಾಗಾಗಿ ನಾನು ಚೆಕ್ ಮಾಡಿದ್ದೆ, ಅಂದ್ರೆ ಬ್ಲಡ್ ಚೆಕಪ್ ಮಾಡಿಸಿದೆ ನಾ ಫಸ್ಟಿಗೆ. ಬ್ಲಡ್ ಚೆಕಪ್ ಮಾಡಿದ ತಕ್ಷಣ ಅದ್ರೊಳಗೆ ಗೊತ್ತಾತು, ಯಾಕಂದ್ರೆ ಅದ್ರೊಳಗೆ ಏನೋ ಜಾಸ್ತಿ ಬ್ಲಡ್ ಇದು ಜಾಸ್ತಿ ಬಂತು ಅಂತಂದ್ರೆ ಪ್ರೆಗ್ನೆನ್ಸಿದು ಕನ್ಫರ್ಮ್ ಆಗುತ್ತೆ. ಸೊ ಆ ಥರ ನಾನು ಮೊದಲೇ ಬಿಫೋರನ್ನ ಗೊತ್ತಾತು. So next as usual urine check ಮಾಡಿಕೊಂಡೆ. ಸೊ ಚೆಕ್ ಆದಮೇಲೆ ಜರ್ನಿ ಸ್ಟಾರ್ಟ್ ಆಯ್ತು. ಆ 3 ಮಂತ್ಸ್ ಎಲ್ಲ ಒಂದು ಸ್ವಲ್ಪ ಭಾಳ ಕ್ರೂಷಿಯಲ್ ಇರ್ತೈತಿ. ಎಷ್ಟು ಸೇಫ್ ಆಗಿರ್ತೀವಿ ಅಷ್ಟು ಭಾಳ ಚಲೋ. ಸೊ ಆ ಥರ ಎಲ್ಲ ನಂಗೆ ನಾನು ಸೇಫಾಗಿ ಮಾಡಿಕೊಂಡು ಎಲ್ಲೂ ಜಾಸ್ತಿ ಟ್ರಾವೆಲ್ ಮಾಡ್ಲಾರ್ದ ಬರೀ ಹಾಸ್ಪಿಟಲ್ ಟು ಮನಿ, ಹಾಸ್ಪಿಟಲ್ ಮನಿ, ಆ ಥರ ಎಲ್ಲ ಅಷ್ಟು ಜರ್ನಿ ಮಾಡಿದೆ. ಎಲ್ಲೂ ಹೋಗಲಿಲ್ಲ 3 ಮಂತ್ಸ್. ನೆಕ್ಸ್ಟ್ ಇನ್ 4 ಮಂತ್ಸ್ ನಮ್ಮ ಸೈಡೆಲ್ಲ ಕಳ್ಕುಬ್ಸ ಅಂತ ಮಾಡ್ತಾರೆ. ಸೊ ಯಾಕಂತಂದ್ರೆ 3 ಮಂತ್ಸಿಂದೆಲ್ಲ ಕ್ರೂಷಿಯಲ್ ಎಲ್ಲ ಅದೆಲ್ಲ ದಾಟ್ಬಿಟ್ವಿ ಅಂತಂದ್ರೆ 4 ಮಂತ್ಸಿಗೆ ಕಳ್ಳು ಕುಬ್ಸ ಮಾಡಿದ್ರೆ, ಕಳ್ಳು ಕುಬ್ಸದ್ದು ಲಾಸ್ಟಿಗೆ ಹಾಕ್ತೇನೆ ಫೋಟೋಸ್ ಎಲ್ಲ, ಯಾವ ಥರ ಮಾಡ್ತಾರೆ ನಮ್ಮ ಸೈಡ್ ಅಂಥೇಳಿ. ಸೊ ಅದನ್ನು ನೋಡ್ಕೊಂಡು ಬರ್ರಿ. ಆಮೇಲೆ ನೆಕ್ಸ್ಟ್ ಅದೆಲ್ಲ ಮುಗಿಸಿ 4 ಮಂತ್ಸಿಗೆಲ್ಲ ಕಂಪ್ಲೀಟ್ ಆದಮೇಲೆ 5, 6, 6ನ್ಯಾಗ ನಮ್ಮ ಕಡೆ 6 ಇಲ್ಲಾಂದ್ರೆ 8 ಮಂತ್ಸಿಗೆ ಬೇಬಿ ಶವರ್ ಮಾಡ್ಕೊಳ್ತಾರೆ, ಅಂದ್ರೆ ಸೀಮಂತ ಮಾಡ್ಕೊಳ್ತಾರೆ. ಬಟ್ ನಾನು ಸೀಮಂತ 8 ಮಂತ್ಸಿಗೆ ಮಾಡ್ಕೊಂಡೆ. ನಾ 6 ಮಂತ್ಸಿಗೆ ಅಷ್ಟು ಟಮ್ಮಿ ಕಾಣ್ತಿರಂಗಿಲ್ಲ ಅಂಥೇಳಿ. ಸೊ 8 ಮಂತಿಗೆ ನಾನು ಮಾಡ್ಕೊಂಡೆ. ಆಮೇಲೆ 8 ಮಂತ್ಸ್ ಆದಮೇಲೆ ಕಂಪ್ಲೀಟ್ ಆದ ತಕ್ಷಣ ನನಗೆ ಏನಾಗ್ಬಿಡ್ತು ಅಂತಂದ್ರೆ, ಮೇಡಮ್ಮು 9 ಮಂತ್ಸಿಗೆ ಬಿಡಲಿಲ್ಲ. ಯಾಕಂದ್ರೆ ಶುಗರ್ ಐತಿ, ಜಲ್ದಿನ ಯಾವ್ದು ನನ್ನ ನಾರ್ಮಲ್ ಆಗೈತೆ ಏನು ಸಿಸರಿನ್ ಆಗೈತೆ ಅಂತಂದ್ರೆ, ನಾನು ನಾರ್ಮಲಿಗೆ ಯಾಕಂದ್ರೆ ಬರಂಗಿಲ್ಲ ಶುಗರ್ ಇರೋದಕ್ಕೆ ಸಿಸರಿನ್ ಮಾಡಿದ್ರು. ಯಾಕಂದ್ರೆ ಒಂದು ಡೇಟ್ ನೀವೇ ಫಿಕ್ಸ್ ಮಾಡ್ಕೊಂಡು ಬರ್ರಿ ಅಂತ ಹೇಳಿದ್ರು. ಅಕ್ಟೋಬರ್ 2 ಗಾಂಧಿ ಜಯಂತಿ ದಿವಸ ಮತ್ತು ವಿಜಯದಶಮಿ ದಿವಸ ಸೆಲೆಕ್ಟ್ ಮಾಡಿದೆ. ಯಾಕಂದ್ರೆ ಭಾರಿ ಬೆಸ್ಟ್ ವಿಜಯದಶಮಿದು ಅವತ್ತು ಡೇ ಮಸ್ತ್ ಐತಿ ಅಂತ ಹೇಳಿ. ಸೊ 2 ಅಕ್ಟೋಬರಿಗೆ ನನ್ನ ಮಗ ಬಂದ. ಸೊ ಈ ಥರ ಎಲ್ಲ ಜರ್ನಿ ಆಯ್ತು. ಸೊ ಇದೆಲ್ಲ ನಂದು ಒಂದು ಲೈಫ್ ಅಪ್ಡೇಟ್. ಇದನ್ನ ಅಪ್ಡೇಟ್ ನಿಮ್ಗೆ ಕೊಡಬೇಕು ಅಂತಲೇ ಈ ಬ್ಲಾಗ್ ಮಾಡಿದೆ, ಲಾಂಗ್ ಭಾಳ ಬಿಟ್ಟಿದ್ದಕ್ಕನ. ಸೊ ಅದಕ್ಕೆ ನಿಮ್ಗೆ ಈಗ ನಂದು ಲೈಫ್ ಎಲ್ಲಿಗೆ ಬಂದು ನಿಂತೈತೆ ಅಂತ ಹೇಳಿ ನಿಮ್ಗೆ ಗೊತ್ತಿರ್ಬೋದು. ಈಗ ಬಾಣಂತನ ಜರ್ನಿ ಸ್ಟಾರ್ಟ್ ಆಗೈತಿ. ಸೊ ಅದಕ್ಕೆ ಬಾಣಂತನದ್ದು ಎಷ್ಟಾಗುತ್ತೆ ಅಷ್ಟು ಬಿಡ್ತೀನಿ. ನಿಮ್ಗೆ ಗೊತ್ತಿರ್ತೈತಿ ಬೇಬಿ ಎಷ್ಟು ಕ್ರ್ಯಾಕಿ ಇದು ಮಾಡ್ತಿರ್ತಾವ ಅಂತ ಹೇಳಿ. ಸೊ ಹಂಗೆ ವ್ಯಾಕ್ಸಿನ್, ಬೇಬಿ ವ್ಯಾಕ್ಸಿನ್, ಅದು ಬೇಬಿದೆಲ್ಲ ಪ್ರೊಸೆಸ್ ನಡೀತಿರ್ತೈತಿ. ಎಷ್ಟು ಆಕೈತಿ ನಂಗೆ ಬ್ಲಾಗ್ ಮಾಡೋಕೆ ಅಷ್ಟು ಟ್ರೈ ಮಾಡ್ತೀನಿ ಬೇಬಿದು ಅದೆಲ್ಲ ತೋರ್ಸಕ್ಕೆ ಅದೆಲ್ಲ. ಯಾಕಂದ್ರೆ ಫುಲ್ ಅಲ್ಲಿಂದ ಮಾಡೋಕ್ಕಾಗಿರಲಿಲ್ಲ ನನಗೆ. ಸೊ ಅದಕ್ಕೆ ಇದನ್ನು ಲೈಫ್ ಅಪ್ಡೇಟ್ ನಿಮ್ಗೆ ಕೊಡೋನು ಅಂತ ಹೇಳಿ ಮಾಡಿದೆ. ಈಗ ನಿಮ್ಗೆ ಈ ಬ್ಲಾಗ್ ಇಷ್ಟ ಆತ ಅಂತ ಅನ್ಕೊಂಡೀನಿ. ಈ ಬ್ಲಾಗ್ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. Thank you so much. Lots of love.
ಈ ಕಡೆ ನೋಡು. ಇರ್ಲಿ ಬಿಡ ಯವ್ವ, ಇರ್ಲಿ ಬಿಡ ನಂದ. ಹಾ, ತುದ್ದ ಮಾಡ್ತೀವಿ. ಇಲ್ಲ, ಈಗ ಅದ್ರಾಗ ಅಕ್ಷತೆ ಹಾಕಿ ಮನ್ಯಾಗ ತುಂಬ್ತಾರ, ನೀವು ಆರತಿ ಮಾಡಿ. ನಿಮ್ಮ ಮನೆಯವ್ರ ಹೆಸರು ಹೇಳು. ಮಂತ್ರ ಹೇಳ ಮತ್ತೊಂದು ಏನಾರ.
ಕಾಯಿ ಇಡ್ರಿ ಅಕ್ಕಿ ಬೆಲ್ಲ ಹಾಕಿ, ಎರಡು ಕಾಯಿ ಹಿಡಿದು.
ಮತ್ತ.